ಎಲ್ಲ ಈಗ ಸದಾ ಅಲ್ಲಿ ದೀಪ ಹಚ್ಚಿ ಇಟ್ಟ ಹೆಜ್ಜೆ ಹಾಕಬೇಕಾದ್ರ ಅವ್ರು ಏನ ಕಾರಣ ಹಾಕ್ಯಾರ ವಿದ್ಯಾ ಅಂತ ಕೇಳೇನಿ.
ಹಾ, ಹೌದು. ಅದನ್ನ ಕೇಳುವಂಗಿಲ್ಲ ತಮ್ಮ,
ಏ ಹ್ಞೂ ಹಾ ಏನು
ಹೇಳ್ಯಾಳನ
ಕೇಳುವಂಗಿಲ್ಲ ಅದನ್ನ.
ಅಲ್ಲಿ ಅದನ್ನ ಕೇಳುವಂಗಿಲ್ಲ. ಇನ್ನ ಹೇಳ ಕೇಳ ಎಟ್ ಹೇಳ್ತಾಳ ಅದನ್ನೆಲ್ಲ ಕೇಳ್ತಾಳ.
ಏ
ಅಕ್ಕ
ಹೆಂಗಾಗ್ಬೇಕು ಮಾಸ್ತರ್ ತಗದ ಒಟ್ಟ ಡಪ್ಪ ಬಾರಿಸಿದ್ರ ಮಸಬಿನಾಳ ವಿದ್ಯಾ ಕೋಲೆ ಬಿಟ್ಟು ಹೊರಗೆ ಬಂದಿರಬಾರದು.
ಹಂಗಾಗಬೇಕು ತಮ್ಮ. ಹೌದು,
ಹ್ಞೂ ಹಂಗೆ ಹಂಗ ಬರ್ತಾಳು.
ನಾವು ಬಾರಿಸ್ತೋತ ಹೆಂಗ?
ಹೆಂಗ ಹೇಳ್ತಾರಪ್ಪ?
ಏ 2 ಗಂಟೆಕ ಎಲ್ಲಿ ಹೊಂಟಾಳ ಅಂದ್ರ ಮಸಬಿನಾಳ ವಿದ್ಯಾ ಎಲ್ಲಮ್ಮ ಗುಡ್ಡ ನೆನಪಾಗೈತಿ, ಎಲ್ಲಮ್ಮ ಗುಡ್ಡ.
ಎಲ್ಲಿ ಹೊಂಟರು? ಹೌದು.
ಹ್ಞೂ ಮತ್ತೆ ನೆನಪಾಗೋದಲ್ಲ ಅವಾಗ.
ಅದಕ್ಕ
ಹಾ,
ಹ್ಞೂ
ಅವಾಗವಾಗ ಎಲ್ಲಮ್ಮ ನೆನಪಾಗುವಂಗ ಕಾಣ್ತಾಳ ವಿದ್ಯಾಸಿರಿ.
ಬಂದದೆ ಬಾಜರದ ನೋಡಾಕ, ಅಂತೆ ಮಾಡಿಕೊಂಡ ಹೋಗಾಕ.
ಆ ಅದಕ್ಕ ನಾ ಏನು ಕೇಳೀನಿ ವಿದ್ಯಾ, ನೀ ಏನು ಹೇಳಾಕೈತಿ?
ಹಾ,
ಏ ಅದು ಏನು ಅಂತ ಒಬ್ಬ ಕೆಣಮಗಳಿದ್ದಳತ್ತ,
ಏನ್ ಮಾಡಿಲ್ಲ?
ಹೇಳತ್ತ.
ತನಗ ನಡ್ಯಾಕ ಬರ್ಲಾರಕ ನಲ ಡೊಂಕೈತಿ ಅಂತ ಹೇಳತ್.
ಹಾ ಹಾ
ಹಾ,
ತನಗ ನಡ್ಯಾಕ ಬರ್ಲಾರಕ ನಲ ಡೊಂಕ ಅಂತ ಹೇಳತ್. ಅಂತ ಹೆಣ್ಮಗಳ ಈಕೆ ಮಸಬಿನಾಳ ವಿದ್ಯಾ.
ಹೌದು
ಹೌದ್ರಿ.
ಯಾಕಂದ್ರ ಅನ್ಲಾರ್ದ ಮಾತೆಲ್ಲ ತಂದು ಇಲ್ಲಿ ಹಚ್ಚಾಕೈತ್ಯಾಳ.
ಹ್ಞೂ ಆಗದಾಳು ನೋಡು ಶಕುನಿ.
ಹೌದು
ಏ ಅಲ್ಲಿ ಏನು ಶಕುನಿ ಅದ ನೋಡ, ತಾಳಿನ ಶಕುನಿ,
ಹೌದು.
ಹಾ
ಅವನ ಮಾತು ಕೇಳಾಕ ಹೋಗಬೇಡ ಅವಿದ್ಯಾ.
ಹ್ಞೂ ಬಿಟ್ಟಿಲ್ಲ.
ಏ ತಮ್ಮ,
ಅವ ಯಾಕಂದ್ರ ನೋಡು, ಅವಾಗ ನೆಟ್ಟಗ ಕಿವಿ ಕೇಳ್ಸಂಗಿಲ್ಲ,
ಹಾ ಹಾ
ಇಲ್ಲ.
ಅವಾಗ ಕೇಳ್ಸಂಗಿಲ್ಲ ಅಂದ್ರೆ ನಿನಗ ಕೇಳ್ಸಂಗಿಲ್ಲ ನವಿದ್ಯಾ.
ಹೌದ
ಹಾ ಕೇಳಬೇಕಲ್ಲ.
ಯಾಕಂದ್ರ ಕಿವ್ಯಾಗ ಒಂದಿಟ್ಟು ಸುಮ್ಮನೆ ಏನಾರ ಹಾಕುವ,
ಹೌದ.
ಹ್ಞೂ ಕಿವ್ಯಾಗ ಹಾಕೊಂಡ್ ಒಂದಿಟ್ಟು ಕಡ್ಡಿ ಕೊರದ ಬಿಡು ಹೋಗಲಿ.
ನೀ ಕಿವಿ ಸುಮ್ಮನೆ ಹಾಕುವ, ಅವ ಏನದ ನೋಡು ತಾಯಿ ನಮಗ ಅವ ಕಡ್ಡಿ ಕೋರಿ ಹೋಗಿ ಸುಟ್ಕೊಂಡು ಹೋಗ್ಲಿ ಆ ಕಡೆ.
ಹ್ಞೂ ಅವ
ಹುಚ್ಚ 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 ಮಾಡ್ತಾಳ ಅವಳು.
ಹಂಗಿಲ್ಲ ಅದು ಮಾಸ್ತರ್. ನಾ ಏನಂದ ನೀ ಏನು ಕೇಳೀನಿ?
ಹಾ,
ಈಗ ಸದ್ಯ ಇಲ್ಲೇ ಮುಂದೆ ಚಾನಲ್ದವ್ರು ಕೂತಾರ.
ಹೌದ
ಶಕುನದಾಗದೇನ?
ಯಾಕಂದ್ರ ಶಕುನಿ ದಗದ ಏನ ಬರೇ ಬೆಂಕಿ ಹಚ್ಚೋದಾಗದ.
ಹೌದ
ಹ್ಞೂ ಅವ ಅದನ್ನ ಮಾಡತಾನ ಬಂದಾಗಿಂದ.
ಅಲ್ಲಿ ಆದ್ರೂ ಆ ಶಕುನಿ ದಗದ ಬೆಂಕಿ ಹಚ್ಚಿ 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 ಅವೇನು ಮಾಡ್ಯಾನು ಅಲ್ಲೇ ನಡಬಾರ್ಕ ಸಾತು ಹೋಗ್ಯಾನ.
ಹಾ ಹಾ
ಹೌದ
ಇನ್ನು ಈ ಶಕುನಿ ಬಂದ ನೀವು 2 ದಿನ ಇರ್ತಾರ, ನನಗೂ ಏನು ತಿಳಿದಲ್ಲ.
ಹೌದ.
ಏ ಕಾಕ.
ಈ ಶಕುನಿ ಏನ ಹೇಳಕತ್ತೇನು?
ಏನ್ ಹೇಳ್ತಾಳ?
ಏ ನಮ್ಮ ತಾಯಿನ ತಮ್ಮ ಹೇಳಲಾರ್ದ ಮಾತು ಅವ ಅನ್ವಯಿಸ್ಕೊಳಕತ್ಯಾನ.
ಹ್ಞೂ ಇಸ್ಕೊತಾನ.
ಹೌದ
ಅವಂದ ಅವನ್ ದೂರ ಕತ್ತೀನಿ, ಅವನ್ ಬೇನ ಹತ್ತು ಬಡ ಕಾಕ ನೀ.
ವಾಪರ್ನು ಕೂಡ ಇಲ್ಲ.
ಅವ ಸುಮ್ಮ ಅವ ಹೆಂಗ
ಹೆಂಗ?
ಹಾ
ಮಂಗ್ಯಾನ ಬಾಲ್ಯದಂಗ ಸುಮ್ಮ ಬೇನ ಹೊತ್ತದ ಅಟ್ಟದಾಗದೈತಿ.
ಹಾ ಹಾ.
ಹೌದು
ಹಂಗೇನ್ ಮಾಡಕ್ ಹೋಗ್ಬೇಡ ಶೇಕು ಕಾಕ.
ಹ್ಞೂ, ಏನಂತಾನು?
ಹೌದು.
ಯಾಕಂದ್ರ ನಮ್ಮ ತಮ್ಮ ಏನಂದಾನು,
ಏ ಅವ ಶಕುನಿ ಏನಂತಾನ?
ಏನದಾನ?
ಯಾಕಂದ್ರ ಇವಕ್ಕಿನ ಏನಂದಾನ ತಮ್ಮ
ಹ್ಞೂ, ಏನಂದಾನಂತ?
ಹಾ
ಕಡಿ ಅಂದಾನ.
ಕಡಿ ಅಂದಾನ ಅಂತ ಹೇಳ್ತಾನ. ಈಗ ಸದಾ ಚಾನಲ್ ಅದಾವ ಕಡಿ ಅಂದಾನ ತನ್ನದು ಅಂತದ ಅಲ್ಲಿ ಇತ್ತಂದ್ರ
ಹಾ,
ಹೌದು
ಇವತ್ತು ನಾ ಹಾಡ್ಕಿನ ಬಿಡ್ತನ ವಿದ್ಯಾಶ್ರೀ.
ಹೌದು
ಏ ಶಕುನಿ ಕಾಕ ಬಂದ ಕೇಳ.
ಯಾಕಂದ್ರ ಇದು ಗುಬ್ಬ್ಯಾಡ ಗ್ರಾಮದಾಗ, ಯಾಕಂದ್ರ ನೋಡಿ ಇದು ಹಾಗೆ ಹೋಗಲಿ ನಿನಗ ನನಗ.
ಹೌದು.
ಏ ಆಕಿಗೆ ನಿನಗ ಬೇಡ.
ಯಾಕಂದ್ರ ಅವ ಶಕುನಿ ಅದಾನ ನೋಡ.
ಆ ಶಕುನಿ ಕಾಕಾಗ ನನಗ ಆಗಿ ಹೋಗಲಿ.
ಹಾ
ಅವಾಗ ಅವನ ಮಾತು ಕೇಳಾಕ್ ಹೋಗ್ಬೇಡ ವಿದ್ಯಾ.
ಹೌದು.
ಹಿಂಗಾಗಿ ನೀ ಬಾಳ ಮುಂದೆ ಹೋಗಕ್ಕೆ ಕರಿ ತಂಗಿ, ಇನ್ನ ಮುಂದೆ ಹಿಂದೆ ಹೋಗ್ಬಿಡ್ದದೆ. ಎದಕ್ಕ ಇಂಥವ್ರ ಮಾತು ಕೇಳಿ ಕೇಳಿ ಹಿಂದೆ ಉಳ್ಯಾಕೈತಿ, ಅಂತವ್ರ ಮಾತು ಕೇಳಾಕ್ ಹೋಗಬೇಡ.
ಯಾತಕ
ಹಾ ಹಾ.
ಹಿಂದ ಇಂಥವ್ರನ್ನ ತಗೊಳ್ಳೋಣ.
ಯಾಕಂದ್ರ ನಾವೊಂದು ಕೇಳಂದ್ಲೆ ತಾವೊಂದು ಕೇಳಾಕೈತಿ ಅಳ.
ಹೌದು.
ಹ್ಞೂ, ಏನದ?
ಏ ನಿನಗಿಲ್ಲ ಎಲ್ಲಾರ್ಕ ನನಗೆ ಏನಂತ ಹೇಳಾಕೈತಿ, ನಾ ಏನಂತ ಕೇಳಿ ನಿನ್ನ?
ಏನ್ ಹೇಳ್ತಾವ? ಏನ್ ಕೇಳ್ತಮ್ಮ?
ಯಾಕಂದ್ರ ಜೋಕುಮಾರಗಳ ಜೋಕುಮಾರನ ನನ್ನ ಗಂಡ ದೇವ್ರನ್ನ ನಿಮ್ಮ ಹೆಣ್ಮಗಳು ತಗೊಂಡು ಬುಟ್ಟ್ಯಾಗ ತಗೊಂಡು ಸುತ್ತ ಹಾಯ್ಬೇಕಾದ್ರ ಯಾಕ ಸುತ್ತ ಹಾದಾಳ ವಿದ್ಯಾ ಅಂತ ಕೇಳೇನಿ.
ಹಾ ಹೌದು.
ಹ್ಞೂ, ಏನ ಕಾರಣ ಇತ್ತ?
ಏನ್ ಕೊಡೆ ಬಿದ್ದಿತ್ತ
ಅದನ್ನು ಅಲ್ಲೇ ಬಡ್ಡ್ಯಾಗ ಇಟ್ಕೊಂಡಾಳ, ಮುಕ್ಳಿ ಬಡ್ಡ್ಯಾಗ.
ನಮಗ್ ಹೇಳ್ತಾರ ಡ್ಯಾಬಿ ಮಾಡೋದು ಗುಬ್ಬಿ ಹಾರ್ಸವ್ರಂತ.
ಹಾ
ಏ ಯಾರ ಗುಬ್ಬಿ ಆರ್ಸತ್ತಾರ? ಯಾ ಗುಬ್ಬಿ?
ಹಾ
ನಿನ್ನ ಡೆಬ್ಬಿ ಬಡ್ದು ಗುಬ್ಬಿ ಆರ್ಸವ್ರ ಅಲ್ಲವ, ಗುಬ್ಬಿ ಬಡ್ದು ಡೆಬ್ಬಿ ಹಾರ್ಸವ್ರ ಅದು.
ಅಲ್ಲ ಅಲ್ಲ, ಹಿಂದಿಂದ
ಮೊದಲು ಗುಬ್ಬಿ ಬಡಿಯವ್ರು ಹಿಂದಾಗಡೆ ಡೆಬ್ಬಿ, ಹಿಂದಾಗಡೆ ಅದು ಡೆಬ್ಬಿ ಹಾರಿಸಿರ ಹಾರಿಸೋದು, ಹಾರಿಸ್ಲಿಕ್ಕಲ್ಲಿ ತಾನ ಹಾರ್ತೈತೆ ಅದು.
ಈಗೇನ್ ಮಾಡ್ಯಾಳ?
ಏನು ಮಾಡ್ಯಾರ ಇನ್ನ ಒಂದು ಕೇಳೇನಿ.
ಮರ ಬಡದ್ ಬೆಕ್ಕ ಅನ್ಸಕ್ಕಿಕ್ಕಿ.
ಅದಕ್ಕ ಬೆಕ್ಕಿನ ಕನಿಷ್ನಾಗ ಬರೇ ಇಲ್ಲಿನ ಬರ್ತದ ಅವತ್ತ.
ಹಾ
ಹೌದ.
ಹಂಗೆ ಮಸಬಿನಾಳ ಕಣದ, ಯಾಕಂದ್ರ ಮಸಬಿನಾಳ ವಿದ್ಯಾಗ
ಹಾ.
ಹಾ
ವಿದ್ಯಾನ ಕನಿಷ್ನಾಗ ಬರೇ ಈ ಕಣದ ಲಕ್ಷ್ಮಣ ಬರ್ತದ ಅವತ್ತ.
ಹೌದ.
ಅದಕ್ಕ ಹಂಗ ಮಾಡಕ್ ಐತಾಳ ಆಕೆ, ಹೂತ್ ಹೋಯ್ತದ ಹಂಗ.
ಹಂಗ ಮಾಡಿಬಾರ್ದು ತಂಗಿ.
ಹಂಗೇನ್ ಮಾಡ್ಬೇಡ ತಂಗಿ, ನಾ ಏನ್ ಕೇಳಿದ್ ನಿನ್ನ?
ಹಾ
ಯಾಕಂದ್ರ ಈಗ ಸದ್ದ ಮಾತಂಗ್ಯಾರಲ್ಲ, ಈಗ ಸದ್ದ ಅಲ್ಲಿ ದೀಪ ಹಚ್ಚಿ ಇಟ್ಟ ಹೆಜ್ಜೆ ಹಾಕ್ಬೇಕಾದ್ರ ಅವ್ರು ಏನ ಕಾರಣ ಹಾಕ್ಯಾರ ವಿದ್ಯಾ ಅಂತ ಕೇಳೇನಿ.
ಹಾ ಹೌದು.
ಏ ಹ್ಞೂ
ಅದನ್ನ ಕೇಳುವಂಗಿಲ್ಲ ತಮ್ಮ,
ಹೇಳ್ಯಾಳನ
ಹಾ, ಏನು
ಕೇಳುವಂಗಿಲ್ಲ ಅದನ್ನ.
ಅಲ್ಲಿ ಅದನ್ನ ಕೇಳುವಂಗಿಲ್ಲ. ಇನ್ನ ಹೇಳಕ್ ಕೇಳ ಎಟ್ ಹೇಳ್ತಾಳ ಅದನ್ನೆಲ್ಲ ಕೇಳ್ತಾಳ.
ಹೌದ.
ಏ ಏನು ಬಂದು ಹೇಳ್ತಾನಂದ.
ಮತ್ತ ನನಗೇನಂತ ಹೇಳ್ತಾಳ?
ಏನ್ ಹೇಳ್ತಾವ?
ಯಾಕಂದ್ರ ನೀ ಕೇಳಿದಂತ ಪ್ರಶ್ನೆ ಒಳಗ ನಾ ಒಂದ ಬಿಟ್ಟು ಹೋಗೇನಿ.
ಯಾಕ?
ಯಾಕ ಬಿಟ್ಟು ಹೋಗೇನಿ ಅಂದ್ರ ಅದೇ ನನಗ ಬರಂಗಿಲ್ಲ ಅಂತ ಬಿಟ್ಟು ಹೋಗಿಲ್ಲ ವಿದ್ಯಾ.
ಹೌದು.
ಏ ಏನು ದೊಡ್ಡ ಪ್ರಶ್ನೆ ಕೇಳಿದಿ ನೀನ?
ಹಾ
ನಮ್ಮ ಊರ ಕಡೆ ಬಾ, ಬರೇ ದನಕಾಯಿ ಹುಡುಗರು ಹೇಳ್ತಾರ ನಿನ್ನ ಪ್ರಶ್ನೆ.
ಹಾ ಹಾ.
ಹೌದು.
ಏನು ಕೇಳಿದೆ ದೊಡ್ಡ ಪ್ರಶ್ನೆ?
ಯಾವ್ದು ಕೇಳಪ್ಪ?
ಏ ಪರಮಾತ್ಮನ ಕೊಳಗ ಹಾವು ಐತಿ, ಆ ಹಾವಿನ ಹೆಸರು ಏನೈತೆ ಅಂತ ಕೇಳಿದಿ.
ಹಾ ಹೌದು.
ಅಲ್ಲೇ ಚಿಟ್ಟು ಕೊಟ್ಟ ಕೇಳ, ಕೋಲೆದಾಗ ಏನು ಹಾವಿನ ಹೆಸರು ಐತಿ?
ಹಾ
ವಾಸುಕಿ ಅಂತ ಹಾವಿನ ಹೆಸರು ಐತಿ.
ಹೌದು.
ಅದು ಅಲ್ಲ, ಅದ ಹಾವಿಗೆ ಇನ್ನೊಂದು ಹೆಸರು ಬಂದೈತಿ, ಶೇಷ ಶೇಷ ಅಂತ ಹಾವಿನ ಹೆಸರು ಬಂದೈತಿ.
ಆ ಶೇಷನಾರಾಯಣ ಅಂತ ಬಂದೈತಿ.
ಏ ಬರ್ಕೊಂಡ ಹಿಂದಿನ ಅವಂಗ ಒಂದಿಟ್ಟು ಹೇಳ.
ಹಾ.
ಅವ ಶಕುನಿಗೆ ಹೇಳ.
ಆ ಶಕುನಿಗೆ ಅವನ ಮಾತು ಕೇಳಕ್ ಹೋಗ್ಬಂಡಿ. ಯಾಕಂದ್ರ
ಹಾ ಹಾ
ಕೆಡಿಸ್ತೈತಿ ಅದ.
ಬೇಕಾರ ನೀ ಸುಳ್ಳು ಅಂದ್ರ ನಮ್ಮ ಹಿಂದೆವಾಡಿ ಗುರುಗಳು ಬಂದಾರ, ಇಲ್ಲೇ ಪಟ ಪಾಟಿ ಮೇಲೆ ಬೈಕ್ ಮೇಲೆ ಬರಾಕ್ ಹತ್ಯಾರ.
ಹಾ
ಹಾ
ನೀ ಸುಳ್ಳು ಅಂದ್ರೆ ಕೇಳವ್ರನ್ನ ಹೋಗಿ
ಹಾ ಕೇಳ.
ಹಾ.
ಏ ಜ್ಞಾನಿಗಳ ಕಡೆ ಹೋಗನ್ನೋದು ನನಗೇನು ಹೇಳಾಕೈತಿ?
ಹೌದು.
ಮೊದಲು ನೀವು ಹೋಗಿ ಬಳ್ಕೊಂಡು ಬಾ.
ಹೌದು.
ನೀ ಏನೇನ ಬಳ್ಕೊಂಡು ಬರ್ತಿ ಅಂತದೆಲ್ಲ ಜ್ಞಾನಿಗಳಂದ್ರ ನಮ್ಮ ಮನೆಗೆ ತಾವೇ ಬರ್ತಾರ ಅವ್ರು.
ಹಾ ಹಾ.
ಹೌದು.
ನಾವು ಜ್ಞಾನಿಗಳ ಕಡೆ ಹೋಗವ್ರ ಅಲ್ಲ, ಆ ಜ್ಞಾನಿಗಳು ನಮ್ಮ ಕಡೆನ ಬರುವಂಗ ಮಾಡುವಂತ ಶಕ್ತಿ ನಮ್ಮಲ್ಲೇ ಐತಿ.
ಅಲ್ಲ. ಹೌದು.
ಯಾಕಂದ್ರ ಆ ಗುರುವಿನ ತೇಕ ನಾವು ದುಡ್ಕೊಂಡೆ ಅಂದ್ರ ಆ ಪರಮಾತ್ಮ ಒಲಿತಾನಂತ.
ಹಾ. ಹೌದು.
ಮತ್ತೆ ನಾ ಗುರುಗಳ ಒಲಿದು ಯಾವ ಮಹಾ?
ಹೌದು.
ಏ
ಯಾಕಂದ್ರ ಅವ್ರು ಬರೇ, ಯಾಕಂದ್ರ ನೋಡ, ನಮಗೆ ಒಂದ್ ಆಶೀರ್ವಾದ ಕೊಟ್ರಂದ್ರ ನಮಗ ಸ್ವತಃ ಮಾಡುವಂತ ಶಕ್ತಿ ಇರ್ತೈತಿ ವಿದ್ಯಾ.
ಹಾ ಹಾ.
ಹೌದು.
ಹಂಗ ಅದ್ನೇನ ಮಾತಾಡಕ್ ಹೋಗಬೇಡ.
ಹೌದು.
ಆ ಗುರುವಿನ ತೆಕ್ ಹೋಗು, ಈ ಗುರುವಿನ ತೆಕ್ ಹೋಗತ್ತೆ ನನಗೆ ಹೇಳಕ್ ಹೋಗಬೇಡ.
ಹಾ.
ನೀ ಗುರುವಿನ ತೆಕ್ ಹೋಗಕ್ಕಿದ್ದೆ ಅಂದ್ರ ನಮ್ಮ ಗಂಡ ಗುರುಗಳನ್ನ ಬಿಡ.
ಹಾ. ಬಿಟ್ಟ.
ನಿಮ್ಮವ್ವ ಯಾವ ಕರೆ ಇದ್ರ?
ಏ ನೀ ಹೆಣ್ಣು ಹೆಚ್ಚು ಮಾಡಕ್ಕಿದ್ದೆ ಅಂದ್ರೆ ಹೆಣ್ಣಿನ ಗುರುಗಳ ತೆಕ್ ಹೋಗ.
ಹಾ.
ಹಾ ಹಾ.
ಹೋಗಿ ಪದ ತಗೊಂಡು ಬಂದ ಹಾಡ.
ಹಾ ಹಾ.
ಅಂದ್ರ ನೀ ಹೆಣ್ಣು ಬೆಳೆಸಕ್ ಹೌದು ಅನ್ನೋದು ಒಂದು ಮಸಬಿನಾಳ ವಿದ್ಯಾ ಅನ್ನುವಂಥ ಒಂದು ಜೈಬೇರಿ ಹೊಡಿ.
ಹೌದು.
ಯಾಕಂದ್ರ ಗಂಡಿನ ತೆಕ್ ಹೋಗಬಾರ್ದ, ಹೆಣ್ಣು ಗುರುಗಳ ತೆಕ್ ಹೋಗೇನೆ ಕವಿ ಮಾಡಿ ತರ್ಬೇಕ.
ಹಾ. ಹಾ.
ನೋಡ್ನು ತರ್ತೀಯನ?
ಹ್ಞೂ ಮತ್ ಏ ಹಂಗ ಕಾಕಾರ.
ಏ ನಿನಗಲ್ಲ ವಿದ್ಯಾ, ನಿಮ್ಮ ಆಯಿಗೆ ಸುದಕ್ಕೆ ಅದನ್ನ ನಿಗಂಗಿಲ್ಲ.
ಹಾ.
ಯಾಕಂದ್ರ ನನ್ನ ಗುರುವಿನ ಅಂಜೇವಾಡ ಗೈವೀಶನ ಪಾದ ಹಿಡಿ, ಅವನ ಪಾದ ನೀ ಹಿಡಿದ ಅಂದ್ರೆ ನಿನ್ನ ಸಾಯುತ್ತ ನಾವು ಬಿಡಂಗಿಲ್ಲ.
ಹಾ. ಹೌದು.
ಹಂಗದ ದಗದಿರ್ತೈತಿ.
ಹೌದು.
ಹಾ ಹಾ.
ಕರ್ಕೊಂಬರ್ರಿ ನಡಿತೈತ್ರಿ. ಮತ್ತದಕ್ಕ ಯಾವಾಗ ಹೋಕಾರ ಹೇಳಾಕ ಬರಂಗಿಲ್ಲ ಅವ್ರ ಮೊದಲು.